ತೈಲ ಹೊಡೆಯಲು ಏನಪ್ಪಾ ಅಂದ್ರೆ ಈ ರೀತಿಯಾದಂತ ಒಂದು ಬ್ಯಾರೆಲ್ನ ನೀರನ್ನು ತುಂಬ್ಕೊಂಡು ಇಟ್ಕೊಂಡಿನಿ. ಈ ರೀತಿಯಾದಂತ ಕೊರಜನ್ ಎಣ್ಣೆ ಬರುತ್ತೆ. ಇದು ಏನಪ್ಪಾ 150 ml ಮಷಿನ್ಗಳು ಅಲ್ಲಿ ಈ ರೀತಿಯಾಗಿ ಇಲ್ಲಿ ಏನ್ ಕಾಣಿಸ್ತಾ ಇಲ್ಲ, ಎರಡು ಎಣ್ಣೆ ಹೊಡೆಯೋ ಮಷಿನ್ಗಳು ಈ ರೀತಿಯಾಗಿ ಹಾಕೋದು ಏನಪ್ಪಾ ಅಂದ್ರೆ ಚೆನ್ನಾಗಿ ಇದನ್ನ ನಾವು.
ಹ್ಮ್.
Hello everyone, welcome back to my channel. ನಾನು ಇವತ್ತೇನಪ್ಪಾ ನಿಮಗೆ ಈ ಒಂದು ಕಬ್ಬಿನ ಬಗ್ಗೆ ಸ್ವಲ್ಪ ಕೃಷಿಯ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದೀನಿ. ಬನ್ನಿ, ಅದು ಇನ್ಫಾರ್ಮೇಶನ್ ಏನಂತ ನೀವು ಈ ಒಂದು ನನ್ನ ಚಾನೆಲ್ ನಲ್ಲಿ ನಿಮ್ಮ ನೋಡಕ್ ಸಿಗ್ತದೆ. ಕೃಷಿ ಏನಪ್ಪಾ ಒಂದ್ ಸ್ವಲ್ಪ ಒಳಗಡೆ ಏನಪ್ಪಾ ಈ ತರ ಸುಳಿ ಬಿದ್ದಿರ್ತಾವೆ. ಇವಾಗ ಏನಪ್ಪಾ ಅಂದ್ರೆ ಬಹಳಷ್ಟು ಜನ ಕೃಷಿ ಮಾಡ್ತಾ ಇದ್ದೀರಾ. ಕೃಷಿಯ ಬಗ್ಗೆ ಅಲ್ಪ ಸ್ವಲ್ಪ ಗೊತ್ತಿರೋದನ್ನ ನನ್ನ ಬಗ್ಗೆ ನನಗೆ ಗೊತ್ತಿರೋದನ್ನ ಕೃಷಿಯ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀನಿ. ಯಾವ ರೀತಿಯಾಗಿ ಮಾಡುವ ಫಾರ್ಮಿಂಗ್ ಅಂದ್ರೆ ಯಾವ ರೀತಿಯಾಗಿ ರೋಗ ನಿರೋಧಕ ಒಂದು ಈ ಒಂದು ಬೆಳೆಗೆ ಸೂಕ್ತವಾದ ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ಕಾಣ್ತಾ ಇಲ್ಲ ಈ ರೀತಿ ಅಂತ, ಈ ರೀತಿಯಾಗಿ ಸುಳಿ ಬಿದ್ದಿರ್ತವೆ. ಅಂದ್ರೆ ಇದ್ರ ಏನಕ್ಕ ಕಬ್ಬು ಬೆಳೆಯೋದಿಲ್ಲ, ಚೆನ್ನಾಗಿ ಬರೋದಿಲ್ಲ, ಪೂರ ಏನಪ್ಪಾ ಲಾಸ್ ಆಗುತ್ತೆ.
ಹಾಂ. ಹಾಂ ರೀ.
ಈ ರೀತಿಯಾದಂತ ಲಾಸ್ ಆದಂತ ಬೆಳೆಗಳನ್ನ ರಿಕವರ್ ಮಾಡ್ಕೋಬೇಕಾರ ಯಾವ ರೀತಿಯಾಗಿ ನಾವು ಈ ಒಂದು ಬೆಳೆಯನ್ನು ಮತ್ತೆ ಪುನರಾಗಿ ಈ ರೀತಿಯಾಗಿ ಕಾಣುವ ಮಾಡ್ಬೇಕಪ್ಪ ಅಂದ್ರ ಅದಕ್ಕೇನಪ್ಪ ಕೆಲವೊಂದು ತೈಲಗಳು ಬರುತ್ತೆ, ಔಷಧಿಗಳು ಹೊಡಿಬೇಕು.
ಹ್ಮ್. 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 ಹ್ಮ್.
ಔಷಧ ರೋಗ ನಿರೋಧಕ ಗುಣಮಟ್ಟದಂತ ಔಷಧಿಗಳು ಬರುತ್ತೆ, ಅದನ್ನ ಹೊಡಿಬೇಕು. ಅದನ್ನ ನಿಮ್ಗೆ ಯಾವ ರೀತಿಯಾಗಿ ಹೊಡಿಬೇಕು, ಯಾವ MLಗಳನ್ನು ಎಷ್ಟು ಹಾಕ್ಬೇಕು ಅನ್ನೋದನ್ನ ನನ್ನ ಒಂದು ವಿಡಿಯೋದಲ್ಲಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀನಿ. ಇವಾಗ ನಾವು ಈ ಒಂದು ಬೆಳೆಗೆ ಯಾವ ರೀತಿಯಾದಂತ ಒಂದು ಔಷಧ ಹೊಡಿಬೇಕು ಅದನ್ನ ನಿಮ್ಗೆ ತೋರಿಸ್ತೀನಿ. ಬನ್ನಿ, ಈಗ ಔಷಧಗಳನ್ನು ಯಾವ ರೀತಿಯಾಗಿ ಎಷ್ಟು ಹಾಕ್ಬೇಕು, ಎಷ್ಟು ಕಲಿಸ್ಬೇಕು ಅನ್ನೋದನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಬನ್ನಿ. ನೋಡಿ ಸ್ನೇಹಿತರೆ, ಈ ಒಂದು ತೈಲ ಹೊಡೆಯಲು ಏನಪ್ಪಾ ಅಂದ್ರೆ ಈ ರೀತಿಯಾದಂತ ಒಂದು ಬ್ಯಾರೆಲ್ನ ನೀರನ್ನು ತುಂಬ್ಕೊಂಡು ಇಟ್ಕೊಂಡಿನಿ. ಇವಾಗ ಈ ಒಂದು ಬೆಳೆಗೆ ಯಾವ್ದು ಎಣ್ಣೆ ಹೊಡಿಬೇಕಂದ್ರೆ ಈ ರೀತಿಯಾದಂತ ಒಂದು ಕೋರಜನ್ ಎಣ್ಣೆ ಬರುತ್ತೆ. ಇದು ಏನಪ್ಪಾ 150 ml, 150 ml ಒಂದು ಕೋರಜನ್ ಎಣ್ಣೆ ಬರುತ್ತೆ. ಇದನ್ನ ಪ್ರೈಸ್ ಬಂದ್ಬಿಟ್ಟು 1000 ರೂಪಾಯಿ. ಈ ಏನಪ್ಪಾ ಈ ಒಂದು ಬ್ಯಾರೆಲ್ ಅದೆಲ್ಲ ಇದ್ರೊಳಗೆ ಸಂಪೂರ್ಣ ಹಾಕ್ಬೇಕು. 15 ಡಬ್ಬಿ ಆಗುತ್ತೆ. 15 ಡಬ್ಬಿ ಯಾವ ರೀತಿ ಅಂತ ಈ ಎಣ್ಣೆ ಹೊಡೆ ಮಷಿನ್ಗಳು ಅಲ್ಲಿ ಈ ರೀತಿಯಾಗಿ ಇಲ್ಲಿ ಏನ್ ಕಾಣಿಸ್ತಾ ಇಲ್ಲ, ಎರಡು ಎಣ್ಣೆ ಹೊಡೆ ಮಷಿನ್ಗಳು. ಇವೇನಪ್ಪಾ 1 ಡಬ್ಬಿ 10 ml ಹಾಕ್ಬೇಕು.
10 ml.
ಇವಾಗ ಏನಪ್ಪಾ ಇದು 15 ಡಬ್ಬಿ ಆಗುತ್ತೆ. ಇಲ್ಲಿ ಏನಪ್ಪಾ 15 ml ನಾನು ಇವಾಗ ಇದ್ರೊಳಗೆ ಕಲ್ಸ್ಕೋತೀನಿ ಮೊದಲಿಗೆ. ಈಗ ಏನಪ್ಪಾ ಅಂದ್ರೆ ಈ ಒಂದು 150 ml ಅನ್ನ 15 ಡಬ್ಬಿ ಆಗುತ್ತೆ ಈ ಬ್ಯಾರಲ್, ಇದ್ರೊಳಗೆ ಕಲ್ಸ್ಕೋತೀನಿ. ಇವಾಗ ನೀವು ಏನಪ್ಪಾ ಅಂದ್ರೆ ಒಂದ್ ಸ್ವಲ್ಪ ಸೂಕ್ಷ್ಮದಿಂದ ಈ ಒಂದು ಕೆಲಸ ಮಾಡಬೇಕು. ಯಾವ ರೀತಿಯಾದಂತ ಬೆರಳುಗಳಾಗ್ಲಿ ಬಾಯಲ್ಲಿ ಇಟ್ಕೋಬಾರ್ದು. ಎಣ್ಣೆ ಹೊಡೆಯೋ ಬಹಳಷ್ಟು ಜೋಪಾನವಾಗಿ ನಾವು ಒಂದು ಕೆಲಸನ ಮಾಡ್ಬೇಕಾಗುತ್ತದೆ. ನೋಡಿ, ಇವಾಗ ನಾ ಈ ಒಂದು 150 ml ಅನ್ನು ಈ ಒಂದು ಬ್ಯಾರೆಲ್ ನಲ್ಲಿ ಕಲ್ಸೋತೀನಿ. ಇವಾಗ ಈ ರೀತಿಯಾಗಿ ಕಲ್ಸೋಬೇಕು. ಯಾವ ಚಿಕ್ಕ ಮಕ್ಕಳು ಅದು ಹತ್ರ ಬರ್ದಂಗೆ ನೋಡ್ಕೋಬೇಕು, ದನ ಕರುಗಳು ಅದು. ಇದನ್ನ ಕಲ್ಸೋದೇನಪ್ಪಾ ಒಂದ್ ಸ್ವಲ್ಪ ಹಿಂಗ ಈ ರೀತಿಯಾಗಿ ಹಾಕೋದೇನಪ್ಪಾ ಅಂದ್ರೆ ಚೆನ್ನಾಗಿ ಇದನ್ನ ನಾವು ಇವಾಗ ಯಾವ್ದಾರಂತ ಒಂದು ಡೆಬ್ಬಿ ಅಂತ ಒಂದೇನಪ್ಪಾ ಅಂದ್ರ ಈ ಒಂದು ಚೆನ್ನಾಗಿ ಈ ಒಂದು ಔಷಧನ ನಾವು ಕಲ್ಸ್ಕೋಬೇಕು. ಈ ಒಂದು ಬ್ಯಾರಲ್ ಈ ರೀತಿಯಾದ ಕಲ್ಸ್ಕೋಬೇಕು ಸ್ನೇಹಿತರೆ. ಒಂದ್ ಸ್ವಲ್ಪ ಚೆನ್ನಾಗಿ ಕಲ್ಸೊಂದ್ ಅನ್ನೋಕೆ ಇನ್ನೊಂದು ನೆನಪಿಟ್ಕೋಬೇಕು ಏನ್ ವಿಷಯ ಏನಪ್ಪಾ, ಯಾರು ಸಹಿತ ಹಿಂಗ್ ಕಲ್ಸುವಾಗ ಬಾಯಲ್ಲಿ ಬೆರಳಾಗ್ಲಿ ಏನೋ ಇಟ್ಕೋಬಾರ್ದು. ಒಂದ್ ಸ್ವಲ್ಪ ಸೂಕ್ಷ್ಮೆಯಿಂದ ಈ ಒಂದು ಕೆಲಸ ಮಾಡ್ಬೇಕಾಗುತ್ತದೆ. ಇವಾಗ ಏನಪ್ಪಾ ಅಂದ್ರೆ ಈ ಒಂದು ಡಬ್ಬಿಯಲ್ಲಿ, ಈ ಒಂದು ಎಣ್ಣೆ ಹೊಡುವಂತ ಡಬ್ಬಿಯಲ್ಲಿ ಈ ಒಂದು ಔಷಧಗಳನ್ನ ಹಾಕೋಬೇಕು. ಇವಾಗ ಇದು 10 ml ಹಿಡಿಯುತ್ತೆ. ಈಗ ಅದು 50 150 ml ಇದ್ರೊಳಗೆ ಹಾಕಿನಿ. ಇದು ಒಂದು 15 ಡಬ್ಬಿ ಆಗುತ್ತೆ. ಇದರ ಮೂಲಕ ನಾವು ಈಗ ಎಣ್ಣೆ ಹೊಡಿಬೇಕು. ಅವಾಗ ಮಾತ್ರ ಈ ಒಂದು ರೋಗ ನಿರೋಧನ ಕಂಟ್ರೋಲ್ ಮಾಡ್ಬೋದು. ಇಲ್ಲ ಅಂದ್ರೆ ಸುಮ್ಮನೆ ಬೆಳೆ ಎಲ್ಲ ಲಾಸ್ ಆಗಿ ಉತ್ತಮವಾದಂತ ಚೆನ್ನಾಗಿರುವಂತ ಬೆಳೆ ಬರೋದಿಲ್ಲ. ಬನ್ನಿ, ನಿಮ್ಗೆ ಈ ಒಂದು ಸಿಂಪಡಣೆ ಯಾವ ರೀತಿಯಾಗಿ ಮಾಡೋದನ್ನು ನಿಮ್ಗೆ ಹೇಳ್ಕೊಡ್ತೀನಿ. ಇವಾಗ ಸ್ನೇಹಿತರೆ, ಈ ಒಂದು ಲೈನ್ಗಳಿಗೆ ಒಂದೊಂದೇ ಲೈನ್ಗಳಿಗಾಗಿ ಈ ರೀತಿಯಾದಂತ ಎಣ್ಣೆಯನ್ನು ಸಿಂಪಡಿಸ್ತಾ ಹೋಗ್ಬೇಕು. ಈ ರೀತಿ ನೀವು ಇನ್ನೊಂದ್ ಏನ್ ನೋಡ್ಬೇಕಪ್ಪ ಅಂದ್ರೆ, ಈಗ ಎಣ್ಣೆಯನ್ನು ಸಿಂಪಡಿಸುವ ಬಹಳಷ್ಟು ಗಾಳಿ ಇರಬಾರ್ದು. ಯಾವ್ದಾದ್ರು ಗಾಳಿ ಯಾವಾಗ ಕಮ್ಮಿ ಇರುತ್ತೋ ಆ ಒಂದು ಸಂದರ್ಭ ಈ ಒಂದು ಎಣ್ಣೆಯನ್ನು ಈ ಒಂದು ಬೆಳೆಗೆ ಸಿಂಪಡಿಸ್ಬೇಕು. ಅದೇ ರೀತಿ ಏನಪ್ಪಾ ಅಂದ್ರ, ನನ್ನ ಒಂದು ಚಾನೆಲ್ ನಲ್ಲಿ ನಿಮ್ಮ ವಿಡಿಯೋಗಳು ಇಷ್ಟ ಆಗುತ್ತೀವಪ್ಪ, ನನ್ನ ಒಂದು ಚಾನೆಲ್ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ ನನ್ನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye.